December ಒಂದು ವಿಶ್ವ ಏಡ್ಸ್ ದಿನ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಚನ್ನಗಿರಿ ತಾಲೂಕಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಶಮಾ ಶ್ರೀವತ್ಸ, ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಚನ್ನಗಿರಿ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ, ಕಾನೂನಿನಲ್ಲಿ ಎಚ್ಐವಿ ಸೋಂಕಿತರಿಗೆ ರಕ್ಷಣೆ ಇದೆ, ಅಷ್ಟೇ ಅಲ್ಲದೆ ಸೋಂಕಿತರಿಗೆ ಅನೇಕ ಸೇವೆ ಸೌಲಭ್ಯಗಳನ್ನು ಸರ್ಕಾರ ನೀಡಿದೆ, ಅವುಗಳನ್ನು ಸದುಪಯೋಗ ಪಡೆದುಕೊಂಡು ಸುರಕ್ಷಿತ ಜೀವನ ನಡೆಸಬಹುದು. ಹಾಗೆಯೇ ಯುವ ಸಮುದಾಯದವರು ಜಾಗೃತರಾಗಬೇಕು. ಆರೋಗ್ಯ ಎಲ್ಲರಿಗೂ ಕೂಡ ಮಹತ್ವದ್ದಾಗಿತ್ತು. ಹಾಗೆಯೇ ಸಾರ್ವಜನಿಕರು ಎಚ್ಐವಿ ಸೋಂಕಿತರನ್ನ ತಾರತಮ್ಯದಿಂದ ನೋಡದೆ ಸಮಾನತೆಯಿಂದ ನೋಡಬೇಕು ಅಂತ ತಿಳಿಸಿದ್ರು. ಬಳಿಕ ಐಸಿಟಿಸಿ ಆಪ್ತ ಸಮಾಲೋಚಕರಾದ ರವಿಕುಮಾರ್ ಮಾತನಾಡಿ, ಚನ್ನಗಿರಿ ತಾಲೂಕಿನಲ್ಲಿ ಎಚ್ಐವಿ ಸೋಂಕಿತರಿಗೆ ಸಿಗುವ ಸೇವೆ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ರು. ನಂತರ ಡಾಕ್ಟರ್ ಅಶೋಕ್ ಮಾತನಾಡಿ, ಎಚ್ಐವಿ ಹೇಗೆ ಹರಡುತ್ತೆ, ಅದರ ಲಕ್ಷಣಗಳು, ಎಚ್ಐವಿ ಸೋಂಕಿಗೆ ತುತ್ತಾದ ಮೇಲೆ ಯಾವ ಕ್ರಮಗಳನ್ನ ಅನುಸರಿಸಬೇಕು ಎಂಬುದನ್ನ ಸವಿವರವಾಗಿ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ್ ಮಾತನಾಡಿ, ಆರೋಗ್ಯ ಇಲಾಖೆಯು ಈ ಸೋಂಕನ್ನ ತಡೆಯಲು ಸಕಲ ಸನ್ನದ್ಧವಾಗಿದೆ ಮತ್ತು ಎಚ್ಐವಿ ಸೋಂಕಿತರಿಗೆ ಆತ್ಮಸ್ಥೈರ್ಯ ತುಂಬುವ ಕಾರ್ಯವನ್ನ ನಿರಂತರವಾಗಿ ಮಾಡುತ್ತೆ ಅಂತ ತಿಳಿಸಿದ್ರು. ಬಳಿಕ ಐಸಿಟಿಸಿ ಜಿಲ್ಲಾ ಮೇಲ್ವಿಚಾರಕರಾದ ಜಗದೀಶ್ ಎಪಿ ಮಾತನಾಡಿ, ಇಂದು ಎಚ್ಐವಿ ಸೋಂಕಿಗೆ ಹೆಚ್ಚಾಗಿ ಯುವ ಸಮುದಾಯ ತುತ್ತಾಗುತ್ತಿರುವುದು, ಅವರು ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕು ಅಂತ ಮಾಹಿತಿಯನ್ನ ತಿಳಿಸಿದ್ರು. ಇಪ್ಪತ್ತರಿಂದ ನಲವತ್ತು ವರ್ಷ ವಯಸ್ಸಿನವರು ಹೆಚ್ಚಿನ ರೀತಿಯಲ್ಲಿ ಎಚ್ಐವಿ ಸೋಂಕಿಗೆ ಬಲಿಯಾಗುತ್ತಿದ್ದಾರೆ. ಎಚ್ಐವಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಂಡು ತಮ್ಮ ಜೀವನವನ್ನ ಕಾಪಾಡಿಕೊಳ್ಳಬೇಕು ಅಂತ ತಿಳಿಸಿದ್ರು. ಬಳಿಕ ಚನ್ನಗಿರಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚಂದ್ರಪ್ಪ ಮಾತನಾಡಿ, ಇಂದು ಗರ್ಭಿಣಿ ಮಹಿಳೆಯರು ಮೂರು ತಿಂಗಳ ಒಳಗಾಗಿ ಎಚ್ಐವಿ ಪರೀಕ್ಷೆಯನ್ನ ಮಾಡಿಸಿಕೊಳ್ಬೇಕು. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಚ್ಐವಿ ಸೋಂಕಿತರಿಗೆ ಇರುವ ಸೇವಾ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಲೋಕೇಶ್ ಅಪ್ಪಾಟಿ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ಸಾರ್ವಜನಿಕ ಆಸ್ಪತ್ರೆ ಚನ್ನಗಿರಿ, ರಾಜಪ್ಪ ವಕೀಲರ ಸಂಘ ಚನ್ನಗಿರಿ, ಮೊಹಮ್ಮದ್ ಆಲ್ತಾಫ್ ಅಧ್ಯಕ್ಷರು ಹೆಲ್ಪಿಂಗ್ ಹೆಡ್ಸ್ ಚನ್ನಗಿರಿ ಹಾಗೂ ಆರ್ಎಸ್ ಸುರೇಶ್ ಹಾಗೂ ಲಯನ್ಸ್ ಕ್ಲಬ್ ಅಧ್ಯಕ್ಷರು, ದುರ್ಗಾಶಕ್ತಿ ಏಡ್ಸ್ ತಡೆಗಟ್ಟುವ ಮಹಿಳಾ ಸಂಘ, ಸಂಜೀವಿನಿ ನೆಟ್ವರ್ಕ್, ಅಭಯ ಸ್ಪಂದನ ಎಲ್ಲ ಸಂಘ ಸಂಸ್ಥೆಯವರು ಸಹ ಭಾಗವಹಿಸಿದ್ರು. ವರದಿ Nallur Mohammed Asif, A B News Kannada, Channagiri.
ಪರೀಕ್ಷೆ ಉಚಿತವಾಗಿರುತ್ತೆ ಹಾಗೂ ಎ ಡಿ ಔಷಧೋಪಚಾರ, ಅವಕಾಶವಾದಿ ಸೋಂಕುಗಳಿಗೆ ಚಿಕಿತ್ಸೆ ಮತ್ತು I C ಮೂಲಕ ಪೋಸ್ಟರ್ಗಳನ್ನು, ಕರಪತ್ರಗಳನ್ನು ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕೂಡ ಮಾಡ್ತಾ ಇದೀವಿ, ಹಂಚ್ತಾ ಇದೀವಿ. ಹಾಗೆ ಕಲಾ ತಂಡಗಳ ಮೂಲಕ ಆಯ್ದ ಗ್ರಾಮಗಳಲ್ಲಿ ನಾಟಕಗಳನ್ನು, ಬೀದಿ ನಾಟಕಗಳನ್ನು ಮಾಡುತ್ತಾ, ಹಾಗೂ ಎಚ್ I V ಕುರಿತು ಹಾಡುಗಳನ್ನು ಹೇಳುತ್ತಾ ಅದರಲ್ಲಿ.
ಅನಕ್ಷರಸ್ಥರಿದ್ದಾರೆ, ಬಹಳಷ್ಟು ಜನರು ಅನಕ್ಷರಸ್ಥರಿದ್ದಾರೆ. ಇವರ ಮಟ್ಟಿಗೆ ನಾವು ತಲುಪಬೇಕು ಅಂತ ಹೇಳಿದಾಗ ಸಂಘ ಸಂಸ್ಥೆಗಳ ನೆರವು ನಮಗೆ ಬಹಳಷ್ಟು ಅಗತ್ಯವಾಗುತ್ತೆ. ಸಂಘ ಸಂಸ್ಥೆಗಳ ಈಗ ಆಲ್ರೆಡಿ ಮೆನ್ಷನ್ ಮಾಡಿದ ಹಾಗೆ ಕೆಲವೊಂದು ಸಂಘ ಸಂಸ್ಥೆಗಳು ಸರ್ಕಾರದ ಜೊತೆ, ಜೊತೆ ಕೈ ಜೋಡಿಸಿ
ಹೋಗ್ತವೆ. ಒಂದ್ ದಿವಸ, ಎರಡು ದಿವಸ ಇರ್ತವೆ, ನಾಲ್ಕೈದು ದಿವಸ ಇದ್ದು ಹೋಗ್ಬಿಡ್ತವೆ. ಅವು ಸ್ಪೊರಾಡಿಕ್ ಕಾಯಿಲೆಗಳು ಅಂತ. ಆಮೇಲೆ ಎಪಿಡೆಮಿಕ್ ಕಾಯಿಲೆಗಳು ಅಂದ್ರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಸೋರ್ಸಿಂದ, ಯಾವುದೋ ಒಂದು ಸಮಾರಂಭದಲ್ಲಿ ಊಟ ಮಾಡಿ ವಾಂತಿ ಭೇದಿ ಆಗೋದು, ಯಾವುದೋ ಒಂದು ನೀರಿನ ತೊಂದರೆಯಿಂದ ಟೈಫಾಯ್ಡ್ ಜ್ವರ, ಜಾಂಡೀಸ್ ಆಗೋದು, ಇವನ್ನ ಎಪಿಡೆಮಿಕ್ ಕಾಯಿಲೆಗಳು ಅಂತೀವಿ. ಇನ್ನೊಂದು ಥರ ಎಂಡಮಿಕ್ ಕಾಯಿಲೆಗಳು, ಕೆಲವೊಂದು ಪ್ರದೇಶದಲ್ಲಿ, ಭಾರತದಂಥ ಕೆಲವು ರಾಷ್ಟ್ರಗಳಲ್ಲಿ ಟೈಫಾಯ್ಡ್ ಜ್ವರ, ಟಿ ಬಿ, ಟ್ಯೂಬರ್ಕ್ಲೋಸಿಸ್ ಇವೆಲ್ಲ ಎಂಡಮಿಕ್ ಕಾಯಿಲೆಗಳು ಅಂತೀವಿ. ಇನ್ನೊಂದು
ನಾಲ್ಕು ಮೂರು ವರ್ಷದ ಅಂಕಿಅಂಶದಲ್ಲಿ ಎ ಆರ್ ಟಿ ಸೆಂಟರ್, ದಾವಣಗೆರೆಯಲ್ಲಿ ಇರ್ತಕ್ಕಂಥ ಎ ಆರ್ ಟಿ ಸೆಂಟರ್ ಒಳಗ ಆರಂಭಿಕವಾಗಿ ಹದಿನೇಳು ಜನ ಎಚ್ ಐ ವಿ ಪಾಸಿಟಿವ್ ಕಂಡು ಬರ್ತಾರೆ, ಹುಡುಗರು, ಮಕ್ಕಳು ನಾನು ಹೇಳ್ತಿರೋದು. ನಂತರ ಎರಡನೇ ವರ್ಷಕ್ಕೆ ಆ ಸಂಖ್ಯೆ ಇಪ್ಪತ್ಮೂರು ಆಗುತ್ತೆ. ನಂತರ ಇಪ್ಪತ್ಮೂರು ಇಪ್ಪತ್ನಾಲ್ಕು ಆ ಸಂಖ್ಯೆ ನಲವತ್ತೇಳು ಆಗುತ್ತೆ. ನಲವತ್ತೇಳು ಸಂಖ್ಯೆ ರಿಜಿಸ್ಟ್ರೇಷನ್ ಆಗುತ್ತೆ ಎ ಆರ್ ಟಿ ಅಲ್ಲಿ. ಇವರೆಲ್ಲ positives, H I V positives, ಇವರೆಲ್ಲ ಹೈ ರಿಸ್ಕ್ ಬಿಹೇವಿಯರ್.